ಪದ್ಮಲತಾ ಅತ್ಯಾಚಾರ ಕೊಲೆ ಸಂದರ್ಭದಲ್ಲಿ ಹೆಗ್ಗಡೆಯವರ ಪರವಾಗಿ ನಾನು, ರಂಜನ್ ರಾವ್, ಡಾಕ್ಟರ್ ಉಮಾನಾಥ್ ಪ್ರಭು ಎಲ್ಲರೂ ಕೂಡ ಆಗ ಗೃಹ ಸಚಿವರಾಗಿರುವಂಥ ರಾಚಯ್ಯರ ಹತ್ರ ನಾವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೆವು. ರಾಚಯ್ಯರವರ ಹತ್ರ, ಇಲ್ಲ, ಹೆಗ್ಗಡೆಯವರ ಕಡೆಯಿಂದ ಇದೆಲ್ಲ ಆದದ್ದಲ್ಲ, ಅವರು ತುಂಬ ಒಳ್ಳೆ ಸತ್ಕಾರ್ಯ ಮಾಡ್ತಿದ್ದಾರೆ ಅಂತ. ಆದರೆ ಅದರ IO ಅನಂತರ ನಮಗೆ ಸಂಪೂರ್ಣ ಆ ಪ್ರಕರಣದ ಮತ್ತು ಅಲ್ಲಿ ನಡೀತಿರುವಂಥ ಎಲ್ಲ ಇಂತಹ ಅತ್ಯಾಚಾರ ಅನಾಚಾರ ಪ್ರಕರಣಗಳ ಒಂದು ವಿವರಣೆಯನ್ನು ಕೊಟ್ಟು, ನಿಮ್ಮಂತಹ ಒಂದು ಸಂಸ್ಥೆ ವ್ಯಕ್ತಿಗಳು ಅದನ್ನು ಬೆಂಬಲಿಸುವುದು ಬೇಡ, ದೂರ ಇರಿ ನೀವು ಅಂತ ಹೇಳಿದರು. ಆಗ ನಮ್ಮ ಕಣ್ತೆರೆಯಿತು. ಆಗ ನಾವು ಸಂಶಯದಿಂದ ನೋಡಲಿಕ್ಕೆ ಶುರು ಮಾಡಿದೆವು. ಅಲ್ಲಿವರೆಗೆ ಅಂಧಾಭಿಮಾನ, ಒಂದು ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಗ್ರಾಮೀಣಾಭಿವೃದ್ಧಿ ಯೋಜನೆ, ಅಲ್ಲಿ ಊಟ ಹಾಕ್ತಾ ಇದ್ದಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಎಲ್ಲ. ನಾವು ಸಹ ತಪಾಸಣೆ ಮಾಡಲಿಕ್ಕೆ ಶುರು ಮಾಡಿದೆವು. ಆಗ ನಮಗೆ ಗೊತ್ತಾಯಿತು, ಇಲ್ಲ, ನಾವು ಇವರಿಂದ ದೂರ ಇಡಬೇಕು, ಮಾತ್ರ ಅಲ್ಲ, ಇದನ್ನು ಜನರ ಎದುರಿಗೆ ತಂದಿಡಬೇಕು ಅಂತ. ಆಗಿನಿಂದ ಸುಮಾರು 87ನೇ ಇಸ್ವಿಯಿಂದ ನಾವು ಮಾಡ್ತಾ ಬಂದಿದ್ದೇವೆ. 2012ರಿಂದ ಸೌಜನ್ಯ ಪ್ರಕರಣ ಆದ ನಂತರ ಮತ್ತಷ್ಟು ತೀವ್ರವಾಗಿ ನಾವು ಇದನ್ನು ಮಾಡ್ಕೊಂಡು ಹೋಗಲಿಕ್ಕೆ ಶುರು ಮಾಡಿದೆವು. ನಮ್ಮ ಹತ್ರ RTIನಲ್ಲಿ ಮತ್ತು ಹೀಗೆ ತೆಗೆದಿರುವಂತಹ ಸುಮಾರು 4000ಕ್ಕೂ ಮಿಕ್ಕಿದ ದಾಖಲೆಗಳು ವೀರೇಂದ್ರ ಹೆಗ್ಗಡೆಯವರ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ ಇದೆ. ಯಾರು ಬೇಕಾದ್ರೂ ನಮ್ಮ ಕಚೇರಿಯಲ್ಲಿ ಬಂದಿರುವಂಥ ರೂಮ್ ಕೋಣೆಗಳನ್ನು ನೋಡಿದರೆ ಆ ದಾಸ್ತಾನು ಇದೆ, ಭದ್ರವಾಗೇ ಇದೆ. ಅದಿದ್ದರೆ ಸಾಕ. ಹೆಗ್ಗಡೆಯವರ ವಿರುದ್ಧವಾಗಿ ನಾವು ಜನಜಾಗೃತಿಯೂ ಮಾಡಬೇಕು, ಕಾನೂನು ಕ್ರಮವೂ ತೆಗೆದುಕೊಳ್ಬೇಕು. ಇಲ್ಲಾಂದರೆ ಯಾರು ನಂಬುದಿಲ್ಲ, ಯಾರೂ ನಂಬುದಿಲ್ಲ. ಛೇ ಛೇ ಛೇ, ಇವರಿಗೂ ಅವರಿಗೆ ಏನು ಆಗುದಿಲ್ಲ ಅಂತ ಕಾಣ್ತದೆ, ಅಥವಾ ಇವರಲ್ಲಿ ದುಡ್ಡಿಗೆ ಹೋದವರು ಕೊಡಲಿಲ್ಲ ಅಂತ ಕಾಣ್ತದೆ. ಹೀಗೆ ಏನಾದರೂ ಹೇಳಿ ನಾವೇ ದೋಷಿಗಳ ರೀತಿಯಲ್ಲಿ ನೋಡುವಂಥ ವಾತಾವರಣ. ರಾಜಕಾರಣಿಗಳಂತೂ ಕೂಡ ಅವರ ಹಿಂದೆ ಇರುವಂಥದ್ದು. ಯಾಕಂದರೆ ಸಾಕಷ್ಟು ಅವರಿಗೆ ಚುನಾವಣೆ ಸಂದರ್ಭದಲ್ಲಿ, ಇತರ ಸಂದರ್ಭದಲ್ಲಿ ಸಿಗ್ತದೆ ಪ್ರಸಾದ. ದೇವಸ್ಥಾನಕ್ಕೆ ಹೋದಾಗ ದೇವರ ಪ್ರಸಾದ, ಇವರ ಬೀಡು, ಬೀಡು ಅಂದರೆ ಮನೆ, ಹೋದಾಗ ಇವರ ಪ್ರಸಾದ ಸಿಗ್ತದೆ. ಅವರೆಲ್ಲ ಇವರನ್ನು ಹೊಗಳುವರೆ. ಮಾಧ್ಯಮದವರು, ಮೇನ್ ಸ್ಟ್ರೀಮ್ ಮಾಧ್ಯಮ ನಾವು ನೋಡ್ತಾ ಇದ್ದೇವೆ, ವರ್ಷಕ್ಕೆ ಕೋಟಿಗಟ್ಟಲೆ ಜಾಹೀರಾತು ಅವರಿಗೆ ಸಿಗ್ತದೆ. ಅವರ ವಿರುದ್ಧ ಬರೀತಾರೆ, ಹೊಗಳಿಯೇ ಬರೆಯುವಂಥದ್ದು. ಸೊ ಆದ್ದರಿಂದ ಇವರ ವಿರುದ್ಧ ನಾವು ಜನಜಾಗೃತಿ ಮಾಡಬೇಕು ಅಂತೇಳಿ ಅಷ್ಟು ಸುಲಭದ ವಿಷಯ ಏನಲ್ಲ. ಅತ್ಯಂತ ಪ್ರಬಲರವರು, ಶಾಸಕಾಂಗ, ರಾಜ್ಯಾಂಗ, ಕಾರ್ಯಾಂಗ, ಅದರಲ್ಲಿರುವವರು ಎಲ್ಲರನ್ನೂ ಕೂಡ ಪ್ರಭಾವಿತಗೊಳಿಸಬಲ್ಲಂತಹ ಅಧರ್ಮವನ್ನೇ ಧರ್ಮವೆಂದು ನಂಬಿಸುವ ಕಲೆ ಅವರಿಗೆ ಕರಗತ ಆಗಿದೆ. ಅಲ್ಲಿ ದಲಿತರಿಗಾಗುವಂಥ ಶೋಷಣೆ, ಬಡ್ಡಿ ವ್ಯವಹಾರದಿಂದ ಆಗುವಂಥ ಶೋಷಣೆ, ಭೂ ಕಬಳಿಕೆಯಿಂದ ಆಗುತ್ತಿರುವಂಥ ಶೋಷಣೆ, ಇದೆಲ್ಲವೂ ಕೂಡ ತಾನಿದನ್ನು ದೇವರ ಕಾರ್ಯಕ್ಕಾಗಿ ಮಾಡ್ತಾ ಇದ್ದೇನೆ. ಭೂಮಿ ನಾನು ಅತಿಕ್ರಮಣ ಮಾಡುವಂಥದ್ದು, ತೆಗೆದುಕೊಳ್ಳುವಂಥದ್ದು ಕೂಡ ಶಿಕ್ಷಣ ಕೇಂದ್ರಗಳಿಗಾಗಿ ತೆಗೆದುಕೊಳ್ಳುವಂಥದ್ದು, ಹೀಗೆ ಒಂದು ಬಿಂಬಿಸುವಂಥ ಕಲೆ ಅವರಿಗಿದೆ. ಹೆಗ್ಗಡೆಯವರ ಅಕ್ರಮಗಳ ಕುರಿತು 100 ಪ್ರಶ್ನೆಗಳು ಎನ್ನುವಂಥ ಒಂದು ಪುಸ್ತಕವನ್ನು ನಾವು ಪ್ರಥಮದಲ್ಲಿ ಪ್ರಕಟ ಮಾಡಿದೆವು. ಅದಾದ ನಂತರ ನಾವು ಈ ಒಂದು ಜನತಾ ನ್ಯಾಯಾಲಯದ ಮುಂದೆ ಬಯಲಾದ ಹೆಗ್ಗಡೆ ಕರ್ಮಕಾಂಡ. ಇದರಲ್ಲಿ ನಾವು ಅವರ ಅಕ್ರಮಗಳನ್ನೆಲ್ಲ ಪಾಲು ಮಾಡಿದ್ದೇವೆ. ಇಲ್ಲಿ 8 ಅಧ್ಯಾಯ ಇದೆ. ಇದು 8 ಕೂಡ ಅವರ ಅಷ್ಟ ದುಷ್ಟ ಮುಖಗಳ ಚಿತ್ರಣ. ನಮಗೆ ಬಹಳಷ್ಟು ಪ್ರಚಲಿತ ಇರುವಂಥ, ಪ್ರಚಾರದಲ್ಲಿರುವಂತಹ ಮತ್ತು ಅದು ಅಗತ್ಯವೂ ಇರುವಂತಹ ಮುಖ ಯಾವುದಂದರೆ ಅವರ ಮಹಿಳಾ ದೌರ್ಜನ್ಯದ ಮುಖ. ಸೌಜನ್ಯ ಪ್ರಕರಣ ಇರ್ಬೋದು, ವೇದವಲ್ಲಿ, ಜೋಡಿ ಕೊಲೆ, ಪದ್ಮಲತಾ ಎಲ್ಲವೂ ಕೂಡ ಕೊಲೆಗಳದ್ದು ಪ್ರಕರಣಗಳು. ಮತ್ತು ಈಗ ನೂರಾರು ಅವರು ಹಣಗಳನ್ನು ಅಲ್ಲಿ ಈಗ ಏನು ಹೂತಿದ್ದಂತ ತೆಗಿಲಿಕ್ಕೆ ಆಗುತ್ತ ಪ್ರಕರಣ ಬರ್ತಾ ಇದೆಯೋ ಅಲ್ಲಿ ಆ ಪ್ರಕಾರ ಆಗಿರುವಂಥ ಕೊಲೆಗಳು ಎಲ್ಲವೂ ಸತ್ಯ. ಇದೆಲ್ಲವೂ ಕೂಡ 100ಕ್ಕೆ 100 ಸತ್ಯ ನಮಗೆ ಗೊತ್ತಿದೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ತರಲಿಕ್ಕೆ ಆಗದಿರುವಂಥದ್ದರ ಅರ್ಥ ಅದು ಅಸತ್ಯ ಅಂತಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಜನತಾ ನ್ಯಾಯಾಲಯದ ಮುಂದೆ ಅದೆಲ್ಲ ಈಗ ಪ್ರಕರಣಗಳು ಏನು ಬರ್ತಾ ಇದೆಯೋ ಅದರ ಒಟ್ಟಿಗೆನೆ ಅಷ್ಟೇ ಮುಖ್ಯವಾಗಿರುವಂತಹ ಇವರ ಪ್ರಕರಣಗಳು. ಒಂದನೇದು ಭೂ ಕಬಳಿಕೆ ಮತ್ತು ಅತಿಕ್ರಮಣ, ಇದರಲ್ಲಿ ಸಾಕಷ್ಟು ಇದೆ. ಎರಡನೇದು ಶ್ರೀ ಕ್ಷೇತ್ರದ ಮೈಕ್ರೋ ಫೈನಾನ್ಸ್ ದುಬಾರಿ ಬಡ್ಡಿ ದಂಧೆ. ಅವರು ರಾಜ್ಯಾದ್ಯಂತ ಮಾಡ್ತಿರುವಂತಹ ಸ್ವಸಹಾಯ ಸಂಘಗಳು ಯಾವುದುಂಟೋ ಅದೆಲ್ಲವೂ ಕೂಡ ಕಾನೂನು ಬಾಹಿರ. 87ನೇ ಇಸ್ವಿಯಲ್ಲಿ ಮನಿ ಲೆಂಡರ್ಸ್ ಆ್ಯಕ್ಟ್ ಪ್ರಕಾರ ಪರ್ಮಿಷನನ್ನು ಕೂಡ ಇಲ್ಲದೆ 8% ಬಡ್ಡಿಗೆ ಹಣವನ್ನು SKDRDP trust ಪಡೆದುಕೊಂಡು 10% ಫ್ಲ್ಯಾಟ್ ಅಂದರೆ 22%ಗೆ ಸ್ವಸಹಾಯ ಸಂಘಗಳಿಗೆ ಕೊಟ್ಟು ವರ್ಷದಲ್ಲಿ 89 ಕೋಟಿ ರೂಪಾಯಿ ಲಾಭವನ್ನು ಅವರ ಬ್ಯಾಲೆನ್ಸ್ ಶೀಟ್ನಲ್ಲಿ ಎಲ್ಲ ಖರ್ಚುಗಳನ್ನು ಕಡಿದು ಅವರದೇ ಬ್ಯಾಲೆನ್ಸ್ ಶೀಟ್ ಇದೆ. ಅಂಥ ಒಂದು ದಂಧೆಯನ್ನು ಮಾಡ್ತಿರುವಂಥದ್ದು ಯಾವುದುಂಟೋ. ಅನಂತರ ಈಗ ಬಿಸ್ನೆಸ್ ಕರೆಸ್ಪಾಂಡೆಂಟ್ ಟ್ರಸ್ಟ್ ಅಂತ ಮಾಡಿದರು. ನಮ್ಮ ಕಂಪ್ಲೇಂಟ್ ಹೋದ ನಂತರ, ರಂಜನ್ ರಾವ್ ಮಾಡಿದ ನಂತರ ಅವರಿಗೆ ಇದು ಕಾನೂನು ಬಾಹಿರ ಅಂತ ಗೊತ್ತಾಯಿತು. ಅದರ ಮೇಲೆ ರಂಜನ್ ರಾವ್ ಬೆಳ್ತಂಗಡಿಯಲ್ಲಿ ಪ್ರೈವೇಟ್ ಕಂಪ್ಲೇಂಟನ್ನು ಮಾಡಿದರು. ಅದು ಡಿಸ್ಮಿಸಲ್ಲಿ ಆದಾಗ ಡಿಸ್ಟ್ರಿಕ್ಟ್ ಸೆಷನ್ಸ್ ಜಡ್ಜ್ ಕೋರ್ಟಿಗೆ ಹೋಯಿತು. ಸೆಷನ್ ಜಡ್ಜ್ ಕೋರ್ಟ್ನಲ್ಲಿ ಇಲ್ಲ, ನೀವು ಪುನಃ ತನಿಖೆ ಮಾಡಬೇಕು, ಇದು ಸಂಪೂರ್ಣ ತಪ್ಪು ಅಂತ ಹೇಳ್ಕೊಂಡು ಹೇಳಿ ಅವರು ವಾಪಸ್ ಕಳಿಸಿದರು. ಅದಕ್ಕೆ ಅವರು ಹೈಕೋರ್ಟಿಗೆ ಬಂದು ರಂಜನ್ ರಾವ್ಗೆ ಲೋಕಸ್ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿ ಒಂದು ಸ್ಟೇಯನ್ನು ತಂದರು. ಸಂತೋಷದ ವಿಚಾರ ಏನು ಅಂತ ಹೇಳಿದ್ರೆ, ಮೊನ್ನೆ ತಾನೇ 11ನೇ ತಾರೀಕಿಗೆ ಹಿಯರಿಂಗಿಗೆ ಬಂತು. ನಾಡ್ದಿಗೆ 8ನೇ ತಾರೀಕಿಗೆ ಜನವರಿ ರಜೆ ಇದ್ದಿರೋದ್ರಿಂದ ಫೈನಲ್ ಹಿಯರಿಂಗ್ ಆಗ್ತದೆ. ನಮ್ಮ ವಿಶ್ವಾಸ ಇದೆ ಪರಿಪೂರ್ಣವಾಗಿ ಆ SKDRDP trust ಕಾನೂನು ಬಾಹಿರವಾಗಿ ಮನಿ ಲೆಂಡಿಂಗ್ ಆ್ಯಕ್ಟ್ ಪ್ರಕಾರ ಲೈಸೆನ್ಸ್ ಇಲ್ಲದೆ ಮಾಡಿರುವಂಥ ದಂಧೆ ಯಾವುದುಂಟೋ ಅದು ಸಾಬೀತಾಗಿ ರಿಮಾಂಡ್ ಆಗ್ತದೆ ಟ್ರಯಲ್ ಕೋರ್ಟಿಗೆ. ಟ್ರಯಲ್ ಕೋರ್ಟಿಗೆ ಬಂದಾಗ 12-13 ಮಂದಿ ಟ್ರಸ್ಟಿಗಳು ಕೂಡ ಟ್ರಯಲ್ ಕೋರ್ಟಿಗೆ ಹಾಜರಾಗಬೇಕಾಗ್ತದೆ, ಜಾಮೀನನ್ನು ಪಡಿಬೇಕಾಗ್ತದೆ. ನಂತರದ ಅಂತಿಮವಾಗಿ ಅದು 3 ವರ್ಷದ ಜೈಲು ಶಿಕ್ಷೆಗೂ ಕೂಡ ಅವಕಾಶ ಇದೆ. ಈ ಅಕ್ರಮ ಹೊರಗೆ ಬಂದೇ ಬರ್ತದೆ, ಖಂಡಿತವಾಗಿ ಕೂಡ ಇದರಲ್ಲಿ ಆಗ್ತದೆ. ಮೂರನೇ ಚಾಪ್ಟರ್, ಧರ್ಮಸ್ಥಳ ದೇವಸ್ಥಾನದ ಇತಿಹಾಸ, ಆದಾಯ, ಆಸ್ತಿ ಕುರಿತ ದಾಖಲೆಗಳು. ಇದನ್ನು ಕೇಳಿದರೆ ಶಾಕ್ ಆಗ್ತದೆ. ಆದಾಯ ಕರ ಇಲಾಖೆಗೆ ಅವರು ಕೊಟ್ಟಿರುವಂಥ ದೃಢೀಕರಣ ಪತ್ರದಲ್ಲಿ ಇದೊಂದು ಸಾರ್ವಜನಿಕ ದೇವಸ್ಥಾನ, ಪಬ್ಲಿಕ್ ಟೆಂಪಲ್, ಇದು the institution at Dharmasthala ಅಂತ ಹೇಳಿದ್ದಾರೆ ಮತ್ತು 100% ಆದಾಯ ಕರ ವಿನಾಯಿತಿ ಪಡೆದಿದ್ದಾರೆ. ಇದು ಸತ್ಯ. ಅಂದರೆ ಇತಿಹಾಸ ಧರ್ಮಸ್ಥಳದ ಹೇಳ್ತಿರ್ಬೇಕಾದ್ರೆ ನಾನು ಹೇಳ್ತಿರುವಂಥದ್ದು ಅದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, 800 ವರ್ಷದ ಇತಿಹಾಸ ಧರ್ಮಸ್ಥಳ ದೇವಸ್ಥಾನಕ್ಕೆ ಇದೆ ಅಂತ ಹೇಳ್ತಾರೆ. ಧರ್ಮಸ್ಥಳ ದೇವಸ್ಥಾನ ಪವಿತ್ರವಾದ್ದು, ಅದು ಆ ಕ್ಷೇತ್ರದ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ಹೆಗ್ಗಡೆ ಕುಟುಂಬದಕ್ಕೆ ಆಡಳಿತ ಹೇಗೆ ಬಂತು, ಈ ಇತಿಹಾಸದ ಬಗ್ಗೆ ಹೇಳ್ತಿರುವಂಥದ್ದು. ಡಾಕ್ಟರ್ ಗುರುರಾಜ್ ಭಟ್ ಅಂತ ಅಂತಾರಾಷ್ಟ್ರೀಯ ಖ್ಯಾತಿಯ ಇತಿಹಾಸ ತಜ್ಞರು, ಅವರು ಅವರ ಪುಸ್ತಕ ತುಳುನಾಡು ಅಂತ ಇದೆ, ಇದರಲ್ಲಿದೆ ಅದು. ಅದರಲ್ಲಿ ಅವರು ಹೇಳ್ತಾರೆ, ಟಿಪ್ಪು ಸುಲ್ತಾನನಿಗೆ ವಿರೋಧವಾಗಿ ಬ್ರಿಟಿಷರಿಗೆ ಸಹಾಯವಿತ್ತ ಕುಮಾರ ಹೆಗ್ಗಡೆಗೆ ಈ ದೇವಸ್ಥಾನದ ಆಡಳಿತವನ್ನು ಬ್ರಿಟಿಷರು ಕೊಟ್ಟರು ಅಂತ ಇದೆ. ಅಂದರೆ ಈ ದೇವಸ್ಥಾನದ ಆಡಳಿತ ಸ್ಥಾನಿಕ ಬ್ರಾಹ್ಮಣರ ಕೈಯಲ್ಲಿತ್ತು. ಇನ್ನೊಂದು ಮಾತು ಹೇಳ್ತೇನೆ, ನನಗೆ 3 ತಿಂಗಳ ಶಿಕ್ಷೆ ಅಂತ ಹೇಳಿದ್ರು. ಯಾವುದಕ್ಕೆ? ಯಾವುದೇ ಅನ್ಯಾಯ, ಅತ್ಯಾಚಾರ, ಅಕ್ರಮ ಇದಕ್ಕೆ ಮಾಡಿದಕ್ಕಲ್ಲ, ಸತ್ಯಕ್ಕಾಗಿ ಮಾಡಿದ ಹೋರಾಟಕ್ಕಾಗಿರುವಂಥ ಜೈಲು. ಕೋರ್ಟಿನ ನಿರ್ಬಂಧಕ ಆಜ್ಞೆ ಇದ್ದರೂ ಕೂಡ ನೀವು ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘಿಸಿ ಈ ದಾಖಲೆಗಳನ್ನು ಪ್ರಕಟಿಸಿದಿರಿ, ಇದು ನನ್ನ ತಪ್ಪು. ಅದಕ್ಕೆ ನಾನು ಸರೆಂಡರ್ ಆಗುವ ದಿವಸ ವಸಂತ ಬಂಗೇರು ತೋಳ್ಪಾಡಿಯವರೆಲ್ಲ ಇದ್ದರು. ಬಂಗೇರು ಪತ್ರಕರ್ತರಲ್ಲಿ ಹೊರಗೆ ಕೇಳಬೇಕಾದ್ರೆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟರು. ಈ ದಾಖಲೆಗಳೆಲ್ಲ ಸತ್ಯ ದಾಖಲೆಗಳು, ಸರ್ಕಾರ ಕೊಟ್ಟ ದಾಖಲೆಗಳು. ಇದಕ್ಕೆ ಸೋಮನಾಥ್ ನಾಯಕರು ಯಾಕೆ ಜೈಲಿಗೆ ಹೋಗಬೇಕು? ಆ ಎಸಿಯನ್ನು ಡಿಸಿಯನ್ನು ಅವರಿಗೆ ಜೈಲಿಗೆ ಕಳಿಸಿ, ಅವರು ಕೊಟ್ಟ ದಾಖಲೆ ಅಲ್ವ ಇದು? ಅದು ಸುಳ್ಳ? ಅವರು ಜೈಲಿಗೆ ಹೋಗ್ಬೇಕು, ಅದು ಇವರಲ್ಲ ಅಂತ ನಾವು ಇದನ್ನೆಲ್ಲ ಕಂಪೈಲ್ ಮಾಡಿ ಪ್ರಕಟ ಮಾಡುವಂಥದ್ದು. ಚಾಪ್ಟರ್ 8, ಹೆಗ್ಗಡೆ ವಾದಿ ಪ್ರತಿವಾದಿಯಾಗಿರುವಂಥ 334 ಕೇಸುಗಳು ಕೋರ್ಟ್ಗಳಲ್ಲಿ, ರೆವೆನ್ಯೂ ಕೋರ್ಟ್ಗಳಲ್ಲಿ ಬೇರೆ, ತಹಸೀಲ್ದಾರ್ court, AC court, DC court, KIT ಬೇರೆ, ಅದು ಒಂದು 500 ಇರ್ಬೋದು. ಇಷ್ಟು ಎಲ್ಲ ಕೇಸ್ಗಳನ್ನು ಹೊತ್ಕೊಂಡಿರುವಂಥದ್ದು ಸ್ಟೇಟ್ ಗೌರ್ಮೆಂಟ್ ಬಿಟ್ಟರೆ ಸೆಕೆಂಡ್ ಹೈಯೆಸ್ಟ್ ಲಿಟಿಗೆಂಟ್ ಇರುವಂಥದ್ದು ವೀರೇಂದ್ರ ಹೆಗ್ಗಡೆ.
ಕರ್ನಾಟಕದಲ್ಲಿ. ಕೆಲವರು ಇಂಟರ್ವ್ಯೂ ಮಾಡುವಂಥದ್ದು, ಇವರು ಇಲ್ಲಿ ಮಾಡುವಂಥದ್ದು. ಈ ಮೇನ್ ಸ್ಟ್ರೀಮ್ ವಾಹಿನಿಯವರು ಮೊನ್ನೆ ಹೇಳ್ತಾ ಇದ್ರು, ಇವ್ರನ್ನೆಲ್ಲ ಜೈಲಿಗೆ ಕಳಿಸಿ ಆಯಿತು, ಚಾರ್ಜ್ ಶೀಟ್ ಹಾಕಿ ಹೋರಾಟಗಾರರನ್ನು. ಈಗ ಅವ್ರ ಹತ್ರ ರೆಡಿ ಉಂಟಂತ ಧರ್ಮಸ್ಥಳ ಹೆಗ್ಡೆ ಅವರು ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಿ ಮಾನನಷ್ಟೊಂದಿಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ರಂಗಣ್ಣನ ವಾಹಿನಿಯಲ್ಲಿ ಬರ್ತಾ ಉಂಟು. ಇನ್ನೊಬ್ಬ ಇದ್ದನಲ್ಲಿ ಥ್ರೆಡ್ ಬ್ಯಾರ್ ತನಿಖೆ ಮಾಡಿದವರು, ಸುವರ್ಣ ನ್ಯೂಸ್ ಥ್ರೆಡ್ ಬ್ಯಾರ್. ಇಲ್ಲ ಥ್ರೆಡ್ ಎಲ್ಲಿ ಉಂಟು ಅಂತ ಹೇಳಿ ನಮ್ಮ ಗುರಣ್ಗೆರೆಗೆ ನೀವು ಬನ್ನಿ. ಆದರೆ ಸತ್ಯ ನಮಗೆ ಗೊತ್ತಿದೆ, ಅಲ್ಲಿ ಯಾವ ರೀತಿಯಲ್ಲಿ ಅತ್ಯಾಚಾರ ಅನಾಚಾರಗಳಾಗಿದೆ, ಹೇಗೆ ಕೊಲ್ಲಲ್ಪಟ್ಟಿದ್ದಾರೆ, ಹೇಗಾಗಿದ್ದಾರೆ ಅಂತ ಚೆನ್ನಾಗಿ ಗೊತ್ತು. ಆದ್ರಿಂದ ಸ್ವಾಮಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವಂಥದ್ದು. ಈಗಲೂ ನಾವು ಹೋರಾಟ ಮಾಡಿದ ಸುಮ್ಮನಿದ್ರಿಂದ ನಾವು ಬದುಕಿದ್ದು ಸತ್ತ ಹಾಗೆ ಅಂತ ಹೇಳುವಂಥದ್ರಲ್ಲಿ ಏನು ಉತ್ಪ್ರೇಕ್ಷೆ ಇಲ್ಲ. ಅದರರ್ಥ ನಾವೇನು ಬಂದೂಕು ಹಿಡಿದುಕೊಂಡು ಖಡ್ಗ ಹಿಡ್ಕೊಂಡು ಲಡಾಯಿಗೆ ಹೋಗ್ಬೇಕಂತೇನಿಲ್ಲ. ನಮ್ಮ ಧ್ವನಿಯನ್ನು ಎತ್ತುವ, ಕೊಂದವರು ಯಾರು ಕೇಳುವ, ಮೌನದಲ್ಲಿ ಕೇಳ್ತಾ ಇದ್ದೇವೆ. ದಲಿತರ ಹಕ್ಕೊತ್ತಾಯ ಸಮಾವೇಶ ನಾಡ್ದು 23ನೇ ತಾರೀಕಿದೆ. 1,500 ದಲಿತರು ಸೇರ್ತಾರೆ. ಕೊಡಿ ನಮ್ಮ ಭೂಮಿ ನಮ್ಮದು. ಆ ಭೂಪಕಾಶನಿಗೆ ಕೊಟ್ಟಿದ್ರಿ ನೀವು, ನಮಗೆ ಸಲ್ಬೇಕಾದ್ದು. ನಿಮಗೊಂದು ಮಾಹಿತಿ ಗೊತ್ತಾ? ಹೊರ ಅಂಚಿನಿಂದ ಕೇಂದ್ರ ಬಿಂದುವಿನತ್ತ ಸ್ವಾತಂತ್ರ್ಯ ನಂತರ 57 ವರ್ಷಗಳ ನಂತರ ದಲಿತರ ಸ್ಥಿತಿಗತಿ. ಬೆಳ್ತಂಗಡಿ ತಾಲೂಕಿದ್ದು ನಾವು 4,000 ಚಿಲ್ಲರೆ 172 ದಲಿತರ ಕುಟುಂಬಗಳದ್ದು ನಾವು ಸರ್ವೆ ಮಾಡಿದ್ದೇವೆ. ಡಾಕ್ಟರ್ MK Bhat ಗೊತ್ತಿರ್ಬೋದು, ಡಾಕ್ಟರ್ ಶರದ್ ಅವರು ಗೊತ್ತಿರ್ಬೋದು, ಇವರೆಲ್ಲ ಅದರಲ್ಲಿ ಇದು ಹಾಕಿದರು. ಪ್ರತಿ ಮನೆ ಮನೆಗೆ ಹೋಗಿ ಅವರ ಶೈಕ್ಷಣಿಕ, ರಾಜಕೀಯ ಅಸ್ಪೃಶ್ಯತೆ, ಭೂಮಿ ಎಲ್ಲದರದ್ದು ಕೂಡ ಅಂಶಗಳದ್ದು ಕೂಡ ಮಾಡಿದ್ದೇವೆ. ಇದರಲ್ಲಿ ಭೂಮಿ ಅಂಶಕ್ಕೆ ಬಂದರೆ ಏನು, 2 ಸೆಂಟ್ಸಿಂದ 5 ಸೆಂಟ್ಸ್ ಇರೋರು 50%, 47%, 5 ಸೆಂಟ್ಸಿಂದ 1 ಎಕರೆ ಒಳಗಿರುವಂಥವ್ರು ಬಾಕಿ 40%. ಅಂದರೆ 1 ಎಕರೆಗಿಂತ ಕಡಿಮೆಯಲ್ಲಿರುವವರೇ 85% ಜನ ಇದ್ದಾರೆ. ಇವರೆಲ್ಲ ಕೃಷಿ ಕಾರ್ಮಿಕರಲ್ಲ, ಇವರಿಗೆ ಭೂಮಿ ಇದೆಯಾ? ಇದೇ ಪರಿಸ್ಥಿತಿ ಎಲ್ಲ ಕಡೆಯಲ್ಲೂ ಕೂಡ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೀಗಿದ್ರೆ ಇನ್ನು ಇತರ ಕಡೆಗಳಲ್ಲಿ ಹೇಗಿರ್ಬೋದು ಯೋಚನೆ ಮಾಡಿ. ರೈತ ಸಂಘದವರು ಇದ್ದಲ್ಲಿ ಮಾತ್ರ ಸ್ವಲ್ಪ ಏನು ಮಾಡಲಿಕ್ಕೆ ಆಗುವುದಿಲ್ಲ ಅಷ್ಟೇ. ಈಗ ರೈತ ಸಂಘ ಒಂದು ಶಕ್ತಿ. ಈಗ ನಾವು ನಮ್ಮ ಕಣ್ಣೆದುರಿಗೆ ಇದನ್ನು ನೋಡಿಕೊಂಡು ಆ ಭೂಮಿ ದಲಿತರಿಗೆ ಬರಬೇಕಂತ ಕೊಂಡು ಹೇಳಿ ಹೋರಾಟ ಮಾಡಬೇಕು ಬೇಡ? 270-300 ಎಕರೆ ಭೂಮಿಯನ್ನು TB sanatorium 12 ಎಕರೆ 80 ಸೆಂಟ್ಸ್ ಗ್ರಾಂಟ್, ಗೋಮಾಲ ಬೇರೆ. 6 ಎಕರೆ 80 ಸೆಂಟ್ಸ್ ಹೆಗಡೆ ಅವರ ಪರ್ಸನಲ್ ಹೆಸರಿನಲ್ಲಿ ಪ್ರೊವಿಷನ್ ಇಲ್ಲ. 6 ಎಕರೆ ಶಾಂತಿವನ ಟ್ರಸ್ಟ್ನ ಹೆಸರಿನಲ್ಲಿ. ಒಂದು ಟ್ರಿಪ್ ಹಾಕಿ ಅಲ್ಲಿ TB sanatorium ಉಂಟು ಅಲ್ಲಿ? ಇಲ್ಲ. ಗ್ರ್ಯಾಂಟಿನ ಉಲ್ಲಂಘನೆ ಶರ್ತದ್ದು ಕಂಪ್ಲೇಂಟ್ ಬಂದಿದ್ದೇವೆ.
14 ಎಕರೆ 65 ಸೆಂಟ್ಸು ದೇವಸ್ಥಾನದ ಹತ್ತಿರ, ಸೌಜನ್ಯ ಕೊಲೆ ಆದದ್ದರ ಎದುರುಗಡೆ ಇರುವಂಥದ್ದು. ಶಾಂತಿವನ ಟ್ರಸ್ಟ್ನಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆ ಧರ್ಮಸ್ಥಳದಲ್ಲಿ. ಯಾವುದಕ್ಕಾಗಿ ಕೊಟ್ಟದ್ದು ಅದನ್ನು? ಹೂದೋಟ ಮತ್ತು ಮೃಗಾಲಯ ನಿರ್ಮಾಣಕ್ಕಾಗಿ ಅಂತ ಕೊಂಡು ಕೊಟ್ಟ ಭೂಮಿ ಅದು. ಅದನ್ನು ಸ್ಕ್ರ್ಯಾಚ್ ಮಾಡಿ ಕೈಯಲ್ಲಿ ದಾಖಲೆಯಲ್ಲಿದೆ, ತಹಸೀಲ್ದಾರಿಂದ ಮಾಡಿಸಿ ಕಾನೂನಲ್ಲಿ ಫೋರ್ಜರಿ ಕೇಸ್ ಮಾಡ್ತಾ ಇದ್ದೇವೆ. ಕೇಸ್ ಇದೆ, ಅದ್ಭುತ ಕೇಸು, ಹೇಳ್ತೇನೆ ಏನಂತ ಮತ್ತೆ. ಮಾಡಿ ಅದನ್ನು ಪ್ರಕೃತಿ ಚಿಕಿತ್ಸಾಲಯಕ್ಕಿಂತ ಮಾಡಿದರು. ಈಗ ಅಲ್ಲಿ ನಡೀತಿರುವಂಥದ್ದು ಎಂಥದ್ದು? ಪ್ರಕೃತಿ ಚಿಕಿತ್ಸಾಲಯ ಯಾರಿಗೆ? ಬೊಜ್ಜು ಕರಗಿಸುವಂಥ ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ, ಶ್ರೀಮಂತರಿಗೆ ಒಳ್ಳೆ ಪ್ಲೇಸ್, ಇವ್ರಿಗೆ ಒಳ್ಳೆ ಆದಾಯ, ಅನ್ಯಾಯ ಕರಗಿಸುವ. ಈಗ ಹಾಗಾದರೆ ಸ್ವತಃ ಹೆಗ್ಗಡೆಯವರು ಬರೆದಿರುವಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬರುವಂಥ ಭಕ್ತಾದಿಗಳು ಸಂತೋಷದಿಂದ ವಿಹರಿಸಲಿಕ್ಕಾಗಿ ಹೂದೋಟ ಮತ್ತು ಮೃಗಾಲಯ ನಿರ್ಮಾಣಕ್ಕಾಗಿ ಅಂತಕೊಂಡು ಬರೆದಿದ್ದಾರೆ ಅವರು. ಮಾಡಿದ್ದು ಇದು. ನಮ್ಮ ಬಾಯಿಂದ ಬರಬಾರ್ದು, ಆದರೂ ಹೇಳ್ತೇನೆ, ಇಂಥ ಹಲ್ಕ ಕೆಲಸ ಮಾಡ್ಬೋದು. ಸರ್ಕಾರಿ ಜಾಗ, ಅದರ ಮೇಲೆ ಪುನಃ ಆಕ್ರಮಣ ಉಂಟು. ಅವರಿಗೊಂದು ಅಭ್ಯಾಸ ಭಾರಿ ಒಳ್ಳೆಯದುಂಟು. ಎಲ್ಲಿ ಏನು ಭೂಮಿ ತಗೊಳ್ಳಿ, ಆ ಭೂಮಿ ರಿಜಿಸ್ಟ್ರು, ಅದರ ಸುತ್ತಮುತ್ತ ಇರ್ತದಲ್ಲ ಅವರದ್ದೇ, ಅದು ಅವರದ್ದೇ.
ಅಂದರೆ ಕೆಲವು ವಿಚಾರಗಳನ್ನ ನಾವು ಮುಚ್ಚಿಟ್ಕೊ.